ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೆರೆ ಹಳ್ಳ ಬಾವಿಗಳು ಮೈನೆರೆದರೆ ಗುಳ್ಳೆ ಗೊಚ್ಚೆ ಚಿಪ್ಪುಗಳು ಕಾಣಬಹುದು, ವಾರಿದಿಯು ಮೈನೆರೆದರೆ ರತ್ನಗಳೇ ಕಾಣಬಹುದು. ಕೂಡಲ ಸಂಗನ ಶರಣರು ಮನಬಿಚ್ಚಿ ನುಡಿದರೆ ಲಿಂಗವೇ ಕಾಣಬಹುದು ಅಂಥೇಳಿ ಬಸವಣ್ಣನವರು ಬಹಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸಿದರು. ಕೆರೆ ಹಳ್ಳ ಬಾವಿ ತುಂಬಿ ಹರಿದೂಪ ಅಂದ್ರೆ ಅಲ್ಲೇ ಗುಳ್ಳಿ ಗೊಚ್ಚಿ ಚಿಪ್ಪುಗಳು ಹೊರಗೆ ಬರ್ತಾವಂತ. ಒಂದೊಂದು ಸಾರಿ ಸಮುದ್ರ ಉಕ್ಕೇರಿ ಬಂತಪ್ಪ ಅಂದ್ರೆ ಮುತ್ತು ರತ್ನ ಹವಳಗಳನ್ನು ಅಲ್ಲಿ ಕಾಣಬಹುದಂತ. ಅದೇ ರೀತಿಯಾಗಿ ಆನಂದದಿಂದ ಪುಲಕಿತರಾದಂತಹ ಜ್ಞಾನಿಗಳು ಶರಣರು ಮನಸ್ಸು ಬಿಚ್ಚಿ ಮಾತನಾಡಿದ್ರಪ್ಪ ಅಂದ್ರೆ ಅಲ್ಲಿ ನಮ್ಮ ಆತ್ಮಲಿಂಗನ ಕಾಣ್ತೈತಿ ಅಂತೇಳ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದರು. ನೋಡ್ರಿ, ಶರಣರ ಮಾತು ಅಂದ್ರೆ ಅದು ವಚನ ಅಂತ ಕರೆಸುವಂತು. ವಚನ ಅಂದ್ರೆ ಸತ್ಯ, ಅದರಲ್ಲಿ ಮಿಥ್ಯ ಅನ್ನುವ ಶಬ್ದಕ್ಕೆ ಅವಕಾಶ ಇಲ್ಲ. ಅವ್ರು ಏನು ಮಾಡಿದ್ರಂದ್ರೆ ತಮ್ಮ ಒಂದು ಅನುಭವಕ್ಕೆ ಬಂದಂಥ ಸತ್ಯವನ್ನು ಹೇಳಿದ್ರು ಅವರು. ಅದಕ್ಕೆ ಗುರುವಿನ ವಚನ ಅತ್ಯಂತ ಶ್ರೇಷ್ಠದಾಯಕ. ಏನು ನಾಗಭೂಷಣ ಶಿವಯೋಗಿಗಳ ಒಂದು ಕೃಪಾಶೀರ್ವಾದದಿಂದ, ಸಿದ್ಧ ಶಿವಯೋಗಿಗಳ ಒಂದು ಕೃಪಾಶೀರ್ವಾದದಿಂದ ಶಾಂತಲಾ ಯಡ್ರಾವಿಯವರು ಏನು ಬಯಲ ಅತಿಥಿ ಎನ್ನುವಂತಹ ಈ ಒಂದು ಸಿದ್ಧಾರೂಢರ ಕಾದಂಬರಿ ರೂಪದ ಚರಿತ್ರವನ್ನು ಬರೆದರು. ಅದರೊಳಗೆ ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಗುರುತಿಸಿದಾರ.
ಸಿದ್ಧಾರೂಢರು ಗರ್ವದಿಂದ ಬಂದಂತಹ ಸುಬ್ಬಾಶಾಸ್ತ್ರಿಯ ಗರ್ವಹರಣವನ್ನು ಸಣ್ಣ ಬಾಲಕರಿದ್ದಾಗನ ಮಾಡಿದಾರ. ತಮ್ಮ ಶಿಷ್ಯನ ಒಂದು ಪ್ರಗತಿಯನ್ನು, ಅವನಲ್ಲಿದ್ದಂಥ ಜ್ಞಾನವನ್ನು ಪ್ರತ್ಯಕ್ಷವಾಗಿ ಕಂಡಂತಹ ಗಜದಂಡ ಮಹಾಸ್ವಾಮಿಗಳಿಗೆ ಬಹಳ ಸಂತೋಷ ಆಗ್ಯದ. ಅವತ್ತಿನಿಂದ ಸಿದ್ಧ ಬಾಲಕರನ್ನು ತಮ್ಮ ಹತ್ರ ಕೂಡಿಸ್ಕೊಳ್ಳೋದು, ವಿಶೇಷವಾದಂಥ ಆತ್ಮಜ್ಞಾನದ ಮಳೆಯನ್ನು ಆ ಸಿದ್ಧ ಬಾಲಕರ ಮೇಲೆ ಗಜದಂಡ ಮಹಾಸ್ವಾಮಿಗಳು ನಿರಂತರವಾಗಿ ಸುರಿಸ್ತಿದ್ರು ಅವರು. ಪರೋಪರಿನೇ ಬೋಧ ಕರೋಣಿ ಆಜ ಕೃತಕೃತ್ಯ ಕೇಲೆ ಸಿದ್ಧರಾಯ ಅಂಥೇಳಿ ಕಲಾವತಿ ಆಯಿಯವರು ಏನು ಸುಂದರವಾಗಿ ಹೇಳಿದರು. ಹಂಗೆ ಹೆಜ್ಜೆ ಹೆಜ್ಜೆಗೆನೂ ಸಹಿತ ಗಜದಂಡ ಮಹಾಸ್ವಾಮಿಗಳು ಸಿದ್ಧ ಬಾಲಕರಿಗೆ ತಮ್ಮ ಒಂದು ವಚನಾಮೃತವನ್ನು ಉಣಿಸಿದರು. ಗುರುವಿನ ವಚನಾಮೃತವನ್ನು ಉಂಡಂತಹ ಸಿದ್ಧ ಬಾಲಕರು ಜೀವನ್ಮುಕ್ತರಾಗಿ ಹೋಗಿಬಿಟ್ರು ನೋಡ್ರು. ಅವರಲ್ಲಿ ಯಾವ ರಾಗ, ದ್ವೇಷ, ಅಸೂಯೆ, ಬೇಕು ಬೇಡ, ಸುಖ ದುಃಖ ಏನೂ ಉಳಿಲಿಲ್ಲ. ತಮ್ಮೊಳಗೆ ತಾವು ಆನಂದದೊಳಗೆ ಉಳಿದು ಬಿಟ್ರವ್ರು. ಮತ್ತು ಗುರುಗಳ ಹಂತೇಕ ದಿನನಿತ್ಯವೂ ಸಹಿತ ಆತ್ಮಾನಾತ್ಮ ಚರ್ಚೆ ನಡೀತಿತ್ತು. ತಮ್ಮೊಳಗಿದ್ದಂತಹ ಅನೇಕ ಸಂಶಯಗಳನ್ನು ಸಿದ್ಧ ಬಾಲಕರು ಪ್ರಶ್ನೆಗಳ ಮುಖಾಂತರವಾಗಿ ಅವರನ್ನು ಕೇಳಿ ತಮ್ಮ ಒಂದು ಆತ್ಮ ತೃಪ್ತಿಯನ್ನು ಹೊಂದುತ್ತಿದ್ದರು ಸಿದ್ಧ ಬಾಲಕರು. ಒಂದು ದಿವಸ ಹೇಳ್ತಾರೆ ಏನಂದ್ರೆ, ಗುರುದೇವ, ಷಟ್ಶಾಸ್ತ್ರಗಳ ಅರ್ಥ ನಿಶ್ಚಯವಾದದ್ದರ ಚಿಹ್ನೆ ಏನು ಅಂತ ಕೇಳ್ತಾರವ್ರು. ಷಟ್ಶಾಸ್ತ್ರಗಳ ಒಂದು ಅರ್ಥ ನನಗೆ ನಿಶ್ಚಯವಾಗಿನೂ ಆಗ್ಯದ ಅನ್ನೋದಕ್ಕೆ ಏನಾದರೂ ಒಂದು ಚಿಹ್ನೆ ಐತೇನ ಅಂತ ಕೇಳ್ತಾರೆ. ಆವಾಗ ಗಜದಂಡ ಮಹಾಸ್ವಾಮಿಗಳು ಹೇಳ್ತಾರೆ, ಸಿದ್ಧ, ನಿನ್ನ ಪ್ರಶ್ನೆ ಬಹಳ ಯೋಗ್ಯ ಐತಿಪ್ಪ. ಸಂಶಯ ವಿಪರೀತ ಭಾವನೆಗಳು ನಾಶ ಹೊಂದಿ ಸದಾ ಬ್ರಹ್ಮಭಾವದಲ್ಲಿ ನೆಲೆ ನಿಂತಿರುವುದನ್ನು ಇದಕ್ಕೆ ಚಿಹ್ನೆ ಅಂತ ಹೇಳ್ಕಾರ.
ಗಜದಂಡ ಮಹಾಸ್ವಾಮಿಗಳು ಸಿದ್ಧ ಬಾಲಕರಿಗೆ ಉತ್ತರವನ್ನು ಕೊಡ್ತಾರೆ. ಅಹಂ ಆತ್ಮ ಈ ದ್ವೈತ ವಿದ್ಯೆಯಲ್ಲಿ ಐಕ್ಯವು ಹೇಗೆ ಘಟಿಸುವುದು ಅಂಥೇಳಿ ಮತ್ತೊಂದು ಪ್ರಶ್ನೆಯನ್ನು ಸಿದ್ಧ ಬಾಲಕರು ಗುರುಗಳಿಗೆ ಕೇಳ್ತಾರೆ. ಆವಾಗ ಜೀವನಿಗೆ ದೇಹಭಾವ ಎಲ್ಲಿಯ ತನಕ ಜಾಗೃತವಾಗಿರುವುದು ಅಲ್ಲಿಯ ತನಕ ಭೇದ ಅಥವಾ ದ್ವೈತದ ಭಾಸವಿರುವುದು. ಜ್ಞಾನವ ಆದೊಡನೆ ದೇಹಾದಿ ಅಭಿಮಾನ ನಾಶವಾಗಿ ಅನ್ಯ ದೇಹದಂತೆ ತನ್ನ ದೇಹವನ್ನು ನೋಡುವನು, ಆಗ ದ್ವೈತವು ಅಳಿದು ಅದ್ವೈತವು ಉಳಿಯುವುದು. ಇದೇ ಐಕ್ಯಜ್ಞಾನ ಅಂತ ಹೇಳಿಕಾರ ಗಜದಂಡ ಮಹಾಸ್ವಾಮಿಗಳು ಸಿದ್ಧ ಬಾಲಕರಿಗೆ ಉತ್ತರವನ್ನು ಕೊಡ್ತಾರೆ. ಮುಂದೆ ಗುರುದೇವ, ಈ ಪ್ರಪಂಚವೆಲ್ಲ ಯಥಾವತ್ತಾಗಿ ತೋರಲು ಇದು ಮಿಥ್ಯೆ ಅಂಥೇಳಿ ಹ್ಯಾಂಗೆ ತಿಳಿಬೇಕು ಅಂತ ಪ್ರಶ್ನೆ ಮಾಡ್ತಾರೆ ಅವರು. ಮತ್ತು ತಿಳಿದ ಮೇಲೆ ಈ ಮಿಥ್ಯವಾದಂಥ ಪ್ರಪಂಚ ತೋರ್ತೈತೋ ಇಲ್ಲೋ ಅಂಥೇಳಿ ಸಿದ್ಧ ಬಾಲಕರು ಗಜದಂಡ ಮಹಾಸ್ವಾಮಿಗಳನ್ನು ಪ್ರಶ್ನೆ ಮಾಡ್ತಾರೆ. ಆವಾಗ ಗಜದಂಡ ಮಹಾಸ್ವಾಮಿಗಳು ಒಂದು ದೃಷ್ಟಾಂತವನ್ನು ಕೊಟ್ಟು ಸಿದ್ಧ ಬಾಲಕರ ಸಂಶಯವನ್ನು ನಿವಾರಣೆ ಮಾಡ್ತಾರೆ. ಅವರು ಏನು ಮಾಡ್ತಾರಂದ್ರೆ, ನೋಡಪ್ಪ, ಒಂದು ಚಿತ್ರ ಐತಿ, ಆ ಚಿತ್ರದೊಳಗೆ ಒಂದು ಗಿಡ ಐತಿ, ಆ ಗಿಡದ ಬೇರು, ಆ ಗಿಡದ ಟೊಂಗಿ, ಆ ಗಿಡದ ಎಲೆಗಳು, ಆ ಗಿಡಕ್ಕೆ ಸುತ್ತಿದಂಥ ಬಳ್ಳಿಗಳು, ಅವೆಲ್ಲವನ್ನು ನೋಡ್ರಿ, ಅದರೊಳಗೆ ಒಂದು ಶಿವನ ಚಿತ್ರ ಐತಿ, ನೀವು ಗುರುತಿಸ್ರಿ ಅಂಥೇಳಿ ಒಬ್ಬ ಚಿತ್ರ ಕಲಾವಿದ ಆ ಚಿತ್ರ ತೆಗೆದ ತೋರಿಸ್ತಾನ. ಒಮ್ಗಿಲೆ ನೋಡಿದಾಗ ಏನಾಕೈತೆ ಅಂದ್ರೆ ಗಿಡ ಕಂಡಿತು, ಎಲೆ ಕಂಡವು, ಬೇರು ಕಂಡಿತು, ಮತ್ತು ಸುತ್ತಿದಂಥ ಬಳ್ಳಿಗಳು ಕಂಡವು, ಆಕಾಶ ಕಂಡಿತು. ಆದ್ರೆ ಅದರಲ್ಲಿ ಶಿವ ಕಾಣುವಲ್ಲ. ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡಿದಾಗ ಆ ಎಲೆಯಿಂದ, ಸುತ್ತಿದಂಥ ಬಳ್ಳಿಯಿಂದ, ಬೇರಿನಿಂದ ಆ ಕಲಾವಿದ ಏನು ಮಾಡಿದನಂದ್ರೆ ಶಿವನ ಚಿತ್ರವನ್ನು ಅದರೊಳಗನ ಮೂಡಿಸಿದ. ನಾವು ಯಾವಾಗ ದೃಷ್ಟಿ ಕೊಟ್ಟು ನೋಡಿದ ಆವಾಗ ಆ ಗಿಡದೊಳಗನ ಶಿವ ಕಾಣಕತ್ತ. ಹಂಗೆ ಪ್ರಪಂಚ ಇದ್ದಂಗನ ಇರ್ತೈತಿಪ್ಪ.
ಆತ್ಮಜ್ಞಾನ ಆದ ತಕ್ಷಣ ಎಲ್ಲವೂ ಸಹಿತ ಏನಾಗಕ್ಕೆ ಚಾಲೂ ಮಾಡ್ತೈತೆ ಅಂದ್ರೆ ಬ್ರಹ್ಮಮಯವಾಗಿನ ಕಾಣಕ್ಕೆ ಚಾಲೂ ಮಾಡ್ತೈತಿ. ಪರಬ್ರಹ್ಮ ಲಿಂಗಮಯವಾಗಿ ಕಾಣಕ್ಕೆ ಆರಂಭ ಮಾಡ್ತೈತಿ. ಎಲ್ಲಿ ತನ ಅಜ್ಞಾನ ಇತ್ತು ಅಲ್ಲಿ ತನ ಬರೀ ಗಿಡ ಕಂಡಿತು, ಬಳ್ಳಿ ಕಂಡಿತು, ಬೇರು ಕಂಡಿತು. ಯಾವಾಗ ತನ್ನೊಳಗೆ ಜ್ಞಾನ ಮೂಡಿ ಏಕಾಗ್ರತೆ ಅದರೊಳಗೆ ಮೂಡ್ತಾವಾಗ ಅದರೊಳಗಿದ್ದ ಶಿವ ಹೆಂಗೆ ಕಾಣಕತ್ತ ಹಂಗೆ ಅಜ್ಞಾನದಿಂದ ಇದ್ದಾಗ ಬರೀ ಪ್ರಪಂಚ ಮಾತ್ರ ಕಾಣಿಸ್ತೈತಿ. ಹೆಂಡತಿ ಕಾಣ್ತಾಳ, ಮಕ್ಕಳು ಕಾಣ್ತಾರ, ಆಸ್ತಿ ಅಂತಸ್ತು ಕಾಣ್ತೈತಿ, ಬಂಧು ಬಳಗ ಕಾಣ್ತೈತಿ, ಜಗತ್ತಿ ಎಲ್ಲವೂ ಕಾಣಿಸ್ತೈತಿ. ಅವೆಲ್ಲವೂ ಸಹಿತ ಭೋಗದ ವಸ್ತುಗಳಾಗಿ ನಿನಗೆ ಕಾಣ್ತಾವೆ. ಯಾವಾಗ ನಿನ್ನೊಳಗಿದ್ದಂಥ ಅಜ್ಞಾನ ನಿರಸನ ಆಗ್ತೈತಿ ಆವಾಗ ಏನಾಗ್ಬಿಡ್ತೈತಿಪ್ಪ ಅಂದ್ರೆ ಎಲ್ಲವೂ ಸಹಿತ ಲಿಂಗಮಯವಾಗಿ ಕಾಣ್ತೈತಿ. ಯಾರನ್ನು ನೀನು ವಸ್ತುಗಳನ್ನಾಗಿ ನೋಡಾಕತ್ತಿದ್ದಿ ಅವೆಲ್ಲವೂ ಸಹಿತ ಲಿಂಗವಾಗಿನ ಕಾಣಿಸ್ತೈತಿ ನೋಡಪ್ಪ ಅಂತ ಹೇಳ್ಕಾರ ಗಜದಂಡ ಮಹಾಸ್ವಾಮಿಗಳು ಬಹಳ ವಿಶೇಷವಾಗಿ ಸಿದ್ಧಾರೂಢರಿಗೆ ಉಪದೇಶವನ್ನು ಮಾಡ್ತಾರೆ. ಸಿದ್ಧ ಕೇಳು, ಪ್ರತ್ಯಕ್ಷದಿಂದ ಪ್ರತ್ಯಕ್ಷ ಬಾಧಿಸಲ್ಪಡುವುದು. ಹೇಗೆ ಬಾಲ್ಯ ಪ್ರತ್ಯಕ್ಷ ಬಾಧಿತವಾಗಿ ಯೌವನ ಪ್ರತ್ಯಕ್ಷ ಬರುವುದು, ಹಾಗೆಯೇ ಉತ್ತರ ಪ್ರತ್ಯಕ್ಷ ಬರುತ್ತಲೇ ಪೂರ್ವ ಪ್ರತ್ಯಕ್ಷ ಬಾಧಿಸಲ್ಪಡುವುದು. ಗುರುಗಳ ಉತ್ತರದಿಂದ ಸಿದ್ಧಬಾಲಕರಿಗೆ ಸಂಶಯವೆಲ್ಲ ನಾಶ ಆತು. ಒಂದೈದು ನಿಮಿಷ ಕಣ್ಣು ಮುಚ್ಚಿ ಕುಳಿತರು, ತಮ್ಮೊಳಗೆ ತಾವು ಇಳಿದ್ರು. ಅವಿದ್ಯೆಯ ಗಂಟೆಲ್ಲ ಬಿಚ್ಚಿ ಹೋದಂಗಾತು ನೋಡ್ರಿ. ಮತ್ತು ಎಲ್ಲವೂ ಸಹಿತ ಮರಿಯಾಗಿ ಕೇವಲ ಬ್ರಹ್ಮ ಮಾತ್ರ ಕಾಣಕ್ಕಿತ್ತು. ಅದನ್ನೆಲ್ಲ ನೋಡಿ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅನ್ನೋರಂಗ ನಾನು ಲಿಂಗ ಪ್ರಾಣಿಯಾದೆ ಅಂದ್ರವರು. ಹಸಿರು, ನೀಲಿ, ಕೆಂಪು, ಕಿತ್ತಳೆ, ನೇರಳೆ, ಬೂದಿ, ಸಪ್ತವರ್ಣಗಳ ಬೆಳಕು ಆ ಎಲ್ಲದರ ಕಲಸೆ ಮೇಲೊರಗಿ ಅವೆಲ್ಲವೂ ಬಿಳಿಯಾಗಿ ಹೆಂಗೆ ಕಾಣ್ತವೋ ಹಂಗೆ ನನಗಿವತ್ತೇನಾಯ್ತಪ್ಪ ಅಂದ್ರೆ ಎಲ್ಲವೂ ಸಹಿತ ಲಿಂಗಮಯವಾಗಿನ ಕಾಣಕತ್ತು. ನೇತ್ರದಲ್ಲಿ ಶಿವಲಿಂಗ, ಶ್ರೋತ್ರದಲ್ಲಿ ಪ್ರಸಾದಲಿಂಗ, ಪ್ರಾಣದಲ್ಲಿ ಆಚಾರಲಿಂಗ, ರಸನೆಯಲ್ಲಿ ಗುರುಲಿಂಗ, ತ್ವಕ್ಕಿನಲ್ಲಿ ಜಂಗಮಲಿಂಗ, ಮನದಲ್ಲಿ ಮಹಾಲಿಂಗ, ಎಲ್ಲೆಲ್ಲೂ ಲಿಂಗಮುಖ, ಎಲ್ಲೆಲ್ಲಿಯೂ ಲಿಂಗಮುಖ ಅಂಥೇಳಿ ಸಿದ್ಧ ಬಾಲಕರಿಗೆ ಎಲ್ಲಿ ನೋಡಿದಲ್ಲಿ ಲಿಂಗನ ಕಾಣಕತ್ತು. ಒಳಗೆ ಮನಸ್ಸಿನೊಳಗೆ ವಿಚಾರ ಮಾಡ್ತಾರೆ, ಪಂಚಕೋಶಗಳಿಂದ ಯುಕ್ತವಾದಂಥ ಶರೀರ, ಅನ್ನಮಯ ಶರೀರ ಕಾಣಲಿಲ್ಲ, ಅದು ಲಿಂಗವಾಗಿತ್ತು. ಪ್ರಾಣಮಯ ಶರೀರ ಕಾಣಲಿಲ್ಲ, ಅದು ಲಿಂಗವಾಗಿತ್ತು. ಮನೋಮಯ ಶರೀರ ಕಾಣಲಿಲ್ಲ, ಅದು ಲಿಂಗವಾಗಿತ್ತು. ಜ್ಞಾನಮಯ ಶರೀರ ಕಾಣಲಿಲ್ಲ, ಅದು ಲಿಂಗವಾಗಿತ್ತು. ಆನಂದಮಯ ಶರೀರ ಕಾಣಲಿಲ್ಲ, ಅದು ಲಿಂಗವಾಗಿತ್ತು. ಕಾರಣ ಶರೀರದ ಭಾವಲಿಂಗ, ಸೂಕ್ಷ್ಮ ಶರೀರದ ಪ್ರಾಣಲಿಂಗ, ಸ್ಥೂಲ ಶರೀರದ ಇಷ್ಟಲಿಂಗ, ಎಲ್ಲವೂ ಕೇವಲ ಲಿಂಗ, ಬರೀ ಲಿಂಗ, ಬರೀ ಬೆಳಕು. ಕಿಚ್ಚಿನೊಳಗೆ ಮುಚ್ಚಿಟ್ಟಂಥ ಕೋಲಿನಂಗ ಎಲ್ಲವೂ ಸಹಿತ ಅಭೇದ್ಯವಾಗಿ ಸಿದ್ಧ ಬಾಲಕರಿಗೆ ಗೋಚರಾಗಕತ್ತು. ಆವಾಗ ಎಲ್ಲಿ ನೋಡಿದಲ್ಲಿ ಲಿಂಗನ ಕಾಣಕತ್ತು. ಸಿದ್ಧ ಬಾಲಕರು ಕಣ್ಣು ತೆಗೆದು ನೋಡ್ತಾರ, ಹೊರಗನೂ ಬ್ರಹ್ಮಾಂಡವೆಲ್ಲವೂ ಸಹಿತ ಲಿಂಗವಾಗಿ ಕಾಣಕತ್ತೈತಿ. ಗುರುಗಳು ಲಿಂಗ ಸ್ವರೂಪರಾಗಿ ಕಾಣಕತ್ತಾರ, ಇದ್ದಂತಹ ಗೆಳೆಯರು ಲಿಂಗ ಸ್ವರೂಪರಾಗಿ ತೋರಾಕತ್ತಾರ. ಬರೀ ಬೆಳಕ, ಬರೀ ಬೆಳಕ ಸಿದ್ಧ ಬಾಲಕರಿಗೆ ಕಾಣಕತ್ತೈತಿ. ಇದೆಲ್ಲ ಜ್ಞಾನ ಆದ ಮ್ಯಾಲೆ ಜಗತ್ತು ಮಾತ್ರ ಇದ್ದಂಗನ ಐತಿ, ಆದ್ರೆ ಲಿಂಗಮಯವಾಗೈತಿ, ಬ್ರಹ್ಮಮಯವಾಗೈತಿ ಅಂದ್ರು. ಎಂತಹ ದಿವ್ಯಾನವಾದಂಥ ಅನುಭವ. ಹೊರಗೆಲ್ಲ ಚಿನ್ಮಯ, ಒಳಗೆಲ್ಲ ಚಿನ್ಮಯ. ಸಿದ್ಧರಿಗೆ ಆನಂದವೂ ಆನಂದ. ಆವಾಗ ಹೇಳ್ತಾರೆ, ಈಗ ಜ್ಞಾನಕಾಂಡದಿಂದ ಜ್ಞಾನವಾದ ಕೂಡಲೇ ಲಿಂಗಗ್ರಹಣ ವ್ಯರ್ಥವಾಯಿತು, ಇದೋ ಈ ಇಷ್ಟಲಿಂಗ ಅಂದವರನ ತಮ್ಮ ಕೊರಳೊಳಗಿದ್ದಂತಹ ಇಷ್ಟಲಿಂಗವನ್ನು ತೆಗೆದು ಗುರುಗಳ ಪಾದದ ಮೇಲೆ ಚಟ್ನ ಇಟ್ಬಿಟ್ರು. ಗಜದಂಡ ಶಿವಯೋಗಿಗಳು ಒಂದು ಕ್ಷಣ ಆಶ್ಚರ್ಯ ಆತು. ಆದ್ರೂ ಸಹಿತ ಮರುಕ್ಷಣ ಸಾವರಿಸಿಕೊಂಡು, ಸಿದ್ಧ, ಇದು ಶಾಸ್ತ್ರ ವಿರುದ್ಧ ಐತಿ, ನಿನಗೆ ಗೊತ್ತೈತೇನೋ ಅಂತ ಕೇಳಿದ್ರು. ಯಪ್ಪ ಗೊತ್ತೈತಿ, ಆದ್ರೆ ಅದ ಶಾಸ್ತ್ರದೊಳಗೆ ಚಿನ್ಮಯ ದೀಕ್ಷೆ ಸಿಕ್ಕಿದ ಮ್ಯಾಲ ಶರೀರವು ಚೈತನ್ಯ ರೂಪವೂ ಆಯ್ತಲ್ಲ. ಲಿಂಗ ಮಧ್ಯೆ ಜಗತ್ಸರ್ವಂ ಸರ್ವಲಿಂಗಮಯಂ ಜಗತ್, ಲಿಂಗ ಬಾಹ್ಯಾತ್ ಪರಂ ನಾಸ್ತಿ ತಸ್ಮಾತ್ ಲಿಂಗಮಹಂ ಸದಾ. ಅಂದ್ರೆ ಲಿಂಗದೊಳಗೆ ಸರ್ವ ಜಗತ್ತೈತಿ, ಸರ್ವ ಜಗತ್ತು ಲಿಂಗಮಯ ಐತಿ, ಲಿಂಗ ಬಿಟ್ಟ ಇನ್ನೊಂದೇನೂ ಇಲ್ಲ, ಸದಾ ನಾನು ಲಿಂಗವೇ. ಅಂಗವೆಲ್ಲ ಲಿಂಗವಾದ ಮ್ಯಾಲ ಲಿಂಗವನ್ನು ಎಲ್ಲಿ ಧರಿಸುವುದು ಅಂತ ಹೇಳಿಕಾರ ಸಿದ್ಧ ಬಾಲಕರು ಏನು ಮಾಡಿದ್ರಪ್ಪ ಅಂತಂದ್ರೆ ಗಜದಂಡ ಮಹಾಸ್ವಾಮಿಗಳಿಗೆ ಮರುಪ್ರಶ್ನೆಯನ್ನು ಮಾಡಿದರು. ಗಜದಂಡ ಮಹಾಸ್ವಾಮಿಗಳು ಸಾವರ್ಷಿಕೊಂಡ್ರು. ಸಾವರ್ಷಿಕೊಂಡು ಹೇಳ್ತಾರೆ ಏನಂದ್ರೆ, ನೋಡಪ್ಪ, ನಿನ್ನಂತಹ ಒಂದು ಶಿಷ್ಯನನ್ನು ಪಡೆದು ನಾ ಧನ್ಯನಾದೆ, ಅದಕ್ಕಾಗಿ ನಿನ್ನನ್ನು ಇವತ್ತಿನಿಂದ ನಾನು ಕೇವಲ ಸಿದ್ಧ ಅನ್ನೋದಿಲ್ಲ, ಸಿದ್ಧಾರೂಢ ಸಿದ್ಧಾರೂಢ ಅಂತ ಕರಿತೀನಿ. ನಾಳೆ ಬ್ರಾಹ್ಮಿ ಮುಹೂರ್ತಕ್ಕೆ ನೀನು ಶುಚಿರ್ಭೂತನಾಗಿ ಬಂದು ಏನು ಮಾಡ್ಬೇಕಂದ್ರೆ ನನ್ನ ಹತ್ರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳಿಕಾರ ಸಿದ್ಧ ಬಾಲಕರಿಗೆ ಗಜದಂಡ ಮಹಾಸ್ವಾಮಿಗಳು ಏನು ಮಾಡಿದ್ರಂದ್ರೆ ಆದೇಶವನ್ನು ಮಾಡಿದರು. ಆವಾಗ ಗಜದಂಡ ಮಹಾಸ್ವಾಮಿಗಳ ಒಂದು ಆಜ್ಞೆಯನ್ನು ಪಾಲಿಸುವುದಕ್ಕಾಗಿ ಸಿದ್ಧಾರೂಢರು ಏನು ಮಾಡಕತ್ತರಂದ್ರೆ ಹನ್ನೆರಡು ವರ್ಷ ಗುರುಸ್ಥಾನದಲ್ಲಿ ಮಾಡಿದಂತಹ ಸೇವೆ ಇವತ್ತು ನನಗೆ ಫಲಿಸಿತು ಅಂಥೇಳಿ ಸಿದ್ಧಾರೂಢರು ಭಾಳ ಸಂತೋಷಪಟ್ಟು ಆನಂದ ಬಾಷ್ಪಗಳನ್ನು ಸುರಿಸಿದರು. ಮಾರನೇ ದಿನ ಅಂದ್ರೆ ಬೆಳಗ್ಗೆ ಎದ್ದರು. ಮತ್ತು ಎದ್ದು ಅವರಿಗೆ ಒಳಗೆ ಬಹಳ ಸಂತೋಷನೂ ಇಲ್ಲ, ದುಃಖನೂ ಇಲ್ಲ. ಗುರುಗಳು ಹೇಳಿದ ಹಂಗೆ ಸ್ಥಿತಪ್ರಜ್ಞರಾಗಿನ ಉಳಿದಾರ. ಬೆಳಗ್ಗೆ ಎದ್ದು ಬಂದವ್ರನ್ನ ದಿನನಿತ್ಯದ ತಮ್ಮ ಕಸ ಹೊಡೆಯುವ ಕೆಲಸವನ್ನು ಮಾಡೋಕೆ ಕಸಬರಿಗೆ ತೊಗೊಳಕ್ಕೆ ಹೋದರು. ಅಷ್ಟೊತ್ತಿಗೆ ಶಿವಜ್ಜ ಏನು ಮಾಡಿದ್ದ ಅಂದ್ರೆ ಮೊದಲ ಕಸ ಹೊಡೆಯಕತ್ತಿದ್ದ. ಶಿವಜ್ಜ ಆ ಕಸಬರಿಗೆಯನ್ನು ಕೊಡಪ್ಪ ಅಂತ ಸಿದ್ಧ ಬಾಲಕರು ಕೇಳ್ತಾರೆ. ಆವಾಗ ಸಿದ್ಧ, ನೀನು ಕಸಬರಿಗೆ ಮುಟ್ಟಬಾರ್ದಪ್ಪ, ಮಂಗಳ ಕಾರ್ಯವಿದ್ದಾಗ ಎಂದೂ ಮುಟ್ಟಬಾರದು ಅಂತಂದ. ಆವಾಗ ಅಜ್ಜ, ನಿನಗೂ ಗೊತ್ತದ, ಆದ್ರೆ ನೀ ಮರಿ ಮಾಚಾಕತ್ತಿದಿ, ನನಗೆ ಗುರುಕೃಪಾ ಆಗಾಕ ಈ ಕಸಬರಿಗೆನ ಮುಖ್ಯ ಕಾರಣ. ಅದಕ್ಕೆ ಈ ಒಂದು ಕಸಬರಿಗೆಯನ್ನು ನಾನು ಪೊರಕೆಯನ್ನು ತಿರಸ್ಕಾರ ಮಾಡಿದ್ನಂದ್ರೆ ನನ್ನ ಜ್ಞಾನಕ್ಕೆ ಭಂಗ ಆಗ್ತೈತಿ. ಇಲ್ಲಪ್ಪ, ನೀ ಆರೂಢನಾಗಿದ್ದಿ, ಅದಕ್ಕೆ ನೀ ಮುಟ್ಟಬಾರದು, ನೀ ಕೇವಲ ಸಿದ್ಧ ಅಲ್ಲ, ಸಿದ್ಧಾರೂಢನಾಗಿದ್ದಿ ಅಂತ ಹೇಳ್ಕಾರ ಆ ವೃದ್ಧ ಹೇಳಿದ. ಆವಾಗ ಅಜ್ಜ, ಆರೂಢ ಆಗೋದಂದ್ರೆ ಏನು? ತಲೆ ಮೇಲೇನು ಕೊಂಬು ಮೂಡ್ತಾವೇನ? ನೋಡ್ರಿ, ಸಿದ್ಧಾರೂಢರು ಹೇಳಾಕತ್ತಾರ, ಆರೂಢ ಆಗೋದಂದ್ರೆ ಏನು? ತಲೆಯಾಗ ಕೊಂಬು ಮೂಡ್ತಾವೇನ? ನಿಂಗೆ ಗೊತ್ತಿಲ್ಲ, ಆರೂಢ ಅಂದ್ರೆ ಇವತ್ತಿನಿಂದ ಲೋಕದ ಕಸ ಹೊಡೆಯಾಕ ಗುರುಗಳು ನನಗೆ ದೊಡ್ಡ ಪೊರಕೆಯನ್ನು ಕೊಟ್ಟಾರ. ಇವತ್ತೊಂದು ದೊಡ್ಡ ಕಸಬರಿಗೆ ಕೊಟ್ಟಾರ ನನಗೆ ಜಗತ್ತಿನ ಜ್ಞಾನವನ್ನು ಕಳ್ಯಾಕ. ಆರೂಢ ಅಂದ್ರೆ ಒಂದು ದೊಡ್ಡ ಕಸಬರಿಗೆ ಕೊಟ್ಟಾರ ಅಷ್ಟ. ಎಷ್ಟೊಂದು ಮಾರ್ಮಿಕವಾದಂಥ ಉತ್ತರವನ್ನು ಕೊಟ್ರಂತ. ಆವಾಗ ಸಿದ್ಧಾರೂಢರು ಬಂದರು. ಸ್ವತಃ ಗಜದಂಡ ಮಹಾಸ್ವಾಮಿಗಳು ತಮ್ಮ ಕೈಯಾರೆ ಸಿದ್ಧ ಬಾಲಕರನ್ನು ಸ್ನಾನ ಮಾಡಿಸಿದಾರ. ಸ್ನಾನ ಮಾಡಿಸಿ ಅವರಿಗೆ ವಿಶೇಷವಾದಂಥ ಉಪಚಾರಗಳನ್ನು ಮಾಡಕತ್ತಾರ. ಅದನ್ನು ನೋಡಿ ಎಲ್ಲ ಹುಡುಗರು ಏನು ಮಾಡಕತ್ತಾರಂದ್ರೆ ವಾರಿಗದವರು ಸಂತೋಷ ಪಡಕತ್ತಾರ. ನಾವೆಲ್ಲರೂ ಸಹಿತ ಇವನ ಕಡೆಯಿಂದ ಮಾಡಬಾರದ ಕೆಲಸಗಳನ್ನು ಮಾಡಿಸಿದ್ವಿ, ಆದರೆ ತನ್ನ ಒಂದು ಸಾಧನೆಯಿಂದ ಸಿದ್ಧ ಇವತ್ತು ಸಿದ್ಧಾರೂಢನಾದ, ಗುರುಗಳ ಒಂದು ವಿಶೇಷವಾದಂಥ ಪ್ರೀತಿಗೆ ಪಾತ್ರನಾದ ಇಂತಹ ಗೆಳೆಯನನ್ನು ಪಡೆದಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು, ಧನ್ಯರು ಧನ್ಯರು ಅಂತ ಹೇಳಿಕಾರ ಎಲ್ಲರೂ ಸಹಿತ ಏನು ಮಾಡಕತ್ರಪ್ಪ ಅಂದ್ರೆ ಆನಂದ ಬಾಷ್ಪಗಳನ್ನು ಸುರಿಸಾಕತ್ರು. ದುಃಖ, ಗ್ಲಾನಿ, ಹಾನಿ ಇವೆಲ್ಲ ಒಂದಾಗಿಬಿಟ್ಟು ಸಿದ್ಧಾರೂಢರಿಗೆ. ಗುರುಗಳ ಹೃದಯ ತುಂಬಿ ಬಂದೈತಿ, ಕಣ್ಣೀರ ಧಾರೆ ಹರಿಯಕತ್ತವ. ನಿಜವಾದ ಜ್ಞಾನಿಗೆ ಕಣ್ಣೀರಿಗೆ ಅವಕಾಶ ಇಲ್ಲ, ಆದ್ರೂ ಸಹಿತ ಆ ಕಣ್ಣೀರಿನಲ್ಲಿಯೂ ಸಹಿತ ಪರಮಾತ್ಮನಿದ್ದಾನ, ಪ್ರತಿಯೊಂದು ಭಾವನೆಯಲ್ಲಿಯೂ ಸಹಿತ ಪರಮಾತ್ಮನಿದ್ದಾನ ಅನ್ನೋದನ್ನು ಅದ್ವೈತ ಜ್ಞಾನ. ಆವಾಗ ಎಲ್ಲರೂ ಸಹಿತ ಆನಂದದಿಂದ ಸಿದ್ಧಾರೂಢರನ್ನು ಸಿಂಗರಿಸಿದರು. ಸಿಂಗರಿಸಿ ಏನು ಮಾಡಿದ್ರಪ್ಪ ಅಂತಂದ್ರೆ, ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢರಿಗೆ ತಲೆ ಮೇಲೆ ಕೈ ಇಟ್ಟು ಇವತ್ತಿನಿಂದ ನೀನು ಸಿದ್ಧಾರೂಢ ಅಂತ ಹೇಳ್ಕಾರ ಅವರಿಗೆ ನಾಮಕರಣವನ್ನು ಮಾಡಿ ಹೇಳ್ತಾರೆ, ಸಿದ್ಧ ಸಿದ್ಧಾರೂಢ, ಏ ಸಿದ್ಧಾರೂಢ, ನೀನು ಕೇವಲ ಒಂದು ಕ್ಷೇತ್ರಕ್ಕಾಗಿ ಹುಟ್ಟಿ ಬಂದಂಥವನಲ್ಲಪ್ಪ, ನಿನಗಾಗಿ ಒಂದು ಪುಣ್ಯಕ್ಷೇತ್ರ ಕಾಯಕತ್ತೈತಿ. ಅದಕ್ಕಾಗಿ ನೀ ಏನು ಮಾಡಬೇಕಂದ್ರೆ ಲೋಕ ಸಂಚಾರವನ್ನು ಮಾಡಬೇಕು. ಲೋಕ ಸಂಚಾರವನ್ನು ಮಾಡಿ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡ್ಕೊಂಡು ನಿನ್ನ ಮೂಲ ಸ್ಥಾನವನ್ನು ಮುಟ್ಟಬೇಕು, ಜಗತ್ತನ್ನು ನೀವು ಉದ್ಧರಿಸಬೇಕು ಅಂಥೇಳಿ ಸಿದ್ಧಾರೂಢರಿಗೆ ಗಜದಂಡ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಕತ್ತಾರ. ಗಜದಂಡ ಮಹಾಸ್ವಾಮಿಗಳ ಅಪ್ಪಣೆಯನ್ನು ಶಿರಸಾ ವಹಿಸಿದಾರ. ಸದ್ಗುರುನಾಥ ನಿಮ್ಮ ಇಚ್ಛಾ ಅಂತ ಹೇಳ್ತಾರೆ. ಒಳಗೆ ಹೋಗಿ ಒಂದು ಜೋಳಿಗೆ ಒಳಗೆ ಒಂದೆರಡು ಬಟ್ಟೆಗಳನ್ನು, ಒಂದೆರಡು ರೊಟ್ಟಿ ಹಾಕಿ ಜೋಳಿಗೆಯನ್ನು ಗುರುಗಳು ಸಿದ್ಧರ ಕೈಯೊಳಗೆ ಕೊಟ್ಟಾರ. ಸಿದ್ಧಾರೂಢ, ಇದನ್ನು ತಗೊಂಡು ನೀನು ಪುಣ್ಯಕ್ಷೇತ್ರಗಳ ಒಂದು ದರ್ಶನವನ್ನು ಮಾಡಿ ಜಗತ್ತನ್ನು ಉದ್ಧರಿಸಪ್ಪ ಅಂತ ಹೇಳಿದ್ರಂತ. ಆವಾಗ ಅಲ್ಲಿದ್ದಂತಹ ಗೆಳೆಯರು ಗಜದಂಡ ಮಹಾಸ್ವಾಮಿಗಳನ್ನು ಕೇಳ್ತಾರೆ, ಆರೂಢರು ಅಂತಂದ್ರೆ ಎಲ್ಲವನ್ನೂ ಸಿದ್ಧಿ ಪಡ್ಕೊಂಡಂಥವರು, ಈ ಆರೂಢರಿಗೆ ಪುಣ್ಯಕ್ಷೇತ್ರ ದರ್ಶನ ಅವಶ್ಯಕತೆ ಏನು ಅಂತ ಹೇಳ್ಕಾರ ಕೇಳ್ತಾರೆ. ಆವಾಗ ಗಜದಂಡ ಮಹಾಸ್ವಾಮಿಗಳು ಹೇಳ್ತಾರೆ, ನೋಡಪ್ಪ, ಪುಣ್ಯಕ್ಷೇತ್ರಗಳದಾವ, ಅಲ್ಲಿ ಪಾಪಿಗಳ ಒಂದು ಸಂಖ್ಯೆ ಹೆಚ್ಚಾಗಿ ಅಲ್ಲಿಯ ಪುಣ್ಯ ಕ್ಷಯ ಆಗೈತಿ. ಇವನ ಒಂದು ಪವಿತ್ರವಾದಂಥ ಶ್ರೀಚರಣಗಳ ಸ್ಪರ್ಶದಿಂದ ಕಳೆದುಕೊಂಡಂಥ ಪುಣ್ಯ ಮತ್ತ ಪುಣ್ಯಕ್ಷೇತ್ರಗಳಿಗೆ ಬರ್ತೈತಿ. ಅದಕ್ಕಾಗಿ ಇವನ್ನ ನಾ ಏನು ಮಾಡಕತ್ತೀನಿ ಅಂತಂದ್ರೆ ಪುಣ್ಯಕ್ಷೇತ್ರಗಳ ಒಂದು ಯಾತ್ರೆಗೆ ನಾ ಕಳಿಸ್ಕೊಡಕತ್ತೇನಪ್ಪ ಅಂತ ಹೇಳ್ಕಾರ ಗಜದಂಡ ಮಹಾಸ್ವಾಮಿಗಳು ಹೇಳಿದರು. ಕಡೀಕ ಗಜದಂಡ ಮಹಾಸ್ವಾಮಿಗಳೊಂದು ಮಾತು ಹೇಳ್ತಾರೆ, ಸಿದ್ಧ, ನೀ ಅಪೇಕ್ಷೆ ಮಾಡಲಾರ್ದ, ಸಿದ್ಧಾರೂಢ, ನೀ ಅಪೇಕ್ಷೆ ಮಾಡಲಾರ್ದ ನಿನಗೆ ಎಲ್ಲ ಸಿದ್ಧಿಗಳು ಬಂದು ಲೋಟಾಂಗನ ಹಾಕ್ತವೆ. ನೀ ಏನೂ ಅಪೇಕ್ಷೆನ ಮಾಡೋದಿಲ್ಲ, ಆದ್ರೂ ಸಹಿತ ಎಲ್ಲ ಸಿದ್ಧಿಗಳೂ ಸಹಿತ ನಿನ್ನನ್ನು ಹಿಂಬಾಲಿಸಿಕೊಂಡು ಬರ್ತಾವ. ಆ ಶಕ್ತಿಗಳು ಬಂದು ಅಂತ ಹೇಳಿಕ್ಯಾರ ನೀ ಏನು ಮಾಡಪ್ಪ ಅಂದ್ರೆ ಅಹಂಕಾರವನ್ನು ಒಟ್ಟ ಪಟ್ಕೊಳ್ಳಕ್ಕೆ ಹೋಗ್ಬೇಡ. ಮತ್ತು ನೀ ಏನು ಮಾಡಬೇಕಪ್ಪ ಅಂತಂದ್ರೆ ಅವುಗಳಿಂದ ಅನೇಕ ಲೀಲೆಗಳನ್ನು ನೀ ಮಾಡಬೇಕು. ಮತ್ತೊಂದು ಮಾತು ಹೇಳ್ತಾರೆ ಏನಂತಂದ್ರೆ, ಪವಾಡ ಅನ್ನೋದು ಜ್ಞಾನದ ಕೆಲಸ ಅಲ್ಲ, ಮೋಕ್ಷಕ್ಕೆ ಸಾಧನ ಅಲ್ಲ ಖರೆ, ಆದರೆ ಜಗತ್ತಿನ ಉದ್ಧಾರಕ್ಕಾಗಿ ಎರಡು ಥರದ ಪವಾಡಗಳು ಅವಶ್ಯದಾವ ಅಂತ ಹೇಳ್ತಾರೆ. ಒಂದು, ಎಲ್ಲಿ ಯಾರು ಕ್ರೌರ್ಯ ಪಾಪದಿಂದ ಅಧಪತನಗೊಂಡು ಹೂತು ಹೋಗಿರ್ತಾರಲ್ಲ ಅಂಥವರಿಗೆ ಶಿಕ್ಷೆಯ ಮುಖದಿಂದ ಪವಾಡ ಘಟಿಸಬೇಕು. ಎಲ್ಲಿ ಅನ್ಯಾಯ ಅತ್ಯಾಚಾರ ಪಾಪಿಗಳದಾರಲ್ಲ ಅವರಿಗೆ ಪವಾಡದ ಮುಖಾಂತರವಾಗಿ ಶಿಕ್ಷೆಯಾಗಿ ಅವರು ಉದ್ಧಾರ ಆಗಬೇಕು. ಮತ್ತು ಎಲ್ಲಿ ಧರ್ಮಿಗಳು ದುಃಖಿಗಳು ದೀನ ದಲಿತರದಾರಲ್ಲ ಅಲ್ಲಿ ನಿನ್ನ ಪವಾಡ ಏನು ಮಾಡ್ಬೇಕಂದ್ರೆ ರಕ್ಷಣೆಯಾಗಿ ನಿಲ್ಲಬೇಕು. ಶಿಷ್ಟರನ್ನು ಶಿಕ್ಷೆ ಮಾಡಲಿಕ್ಕೂ ನಿನ್ನ ಪವಾಡ ಆಗಬೇಕು, ಮತ್ತು ಶಿಷ್ಟರನ್ನು ರಕ್ಷಣೆ ಮಾಡಲಿಕ್ಕೆ ನಿನ್ನ ಪವಾಡ ಆಗಬೇಕು, ದುಷ್ಟರನ್ನು ಶಿಕ್ಷಿಸಲಿಕ್ಕೂ ನಿನ್ನ ಒಂದು ಪವಾಡ ಆಗಬೇಕಪ್ಪ. ಅದು ನೀ ಮಾಡೋ ಅವಶ್ಯಕತೆ ಇಲ್ಲ, ನೀ ಮಾಡಿದಂಥ ತಪಸ್ಸಿನ ಬಲದಿಂದ ಆ ಶಕ್ತಿಗಳು ತಾನಾಗಿ ನಿನಗೆ ಬರ್ತಾವಂಥೇಳಿ ಸಿದ್ಧಬಾಲಕರನ್ನು ಸಿದ್ಧಾರೂಢ ಅಂಥೇಳಿ ಕರ ನಾಮಕರಣ ಮಾಡಿ ಹನ್ನೆರಡು ವರ್ಷದ ನಂತರ ಗಜದಂಡ ಮಹಾಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಸದ್ಗುರು ಸಿದ್ಧಾರೂಢರನ್ನು ಬೀಳ್ಕೊಟ್ಟಿದ್ದಾರೆ.